ಸೈಡ್ ಬನ್ನಿ, ಸೈಡ್ ಬನ್ನಿ.
ನಿಮ್ಮಿಂದ ನಾವಿದೀವಲ್ಲ, ನಮ್ಗೆ ಅನ್ಕೊಂಡ್ಬಿಟ್ಟಿಲ್ಲ.
ಶ್ರೀ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ ಅರ್ಪಿಸುತ್ತಿದೆ ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರ. ಆತ್ಮೀಯ ವೀರಶೈವ ಸಮಾಜ ಬಾಂಧವರೇ, ನೀವು ನಿಮ್ಮ ಮಕ್ಕಳಿಗೆ ಉತ್ತಮ ವಧು ಅಥವಾ ವರರನ್ನ ಹುಡುಕುತ್ತಿದ್ದೀರಾ? ಹಾಗಾದರೆ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರಕ್ಕೆ ಇಂದೇ ಭೇಟಿ ನೀಡಿ. ಕಳೆದ 25ಕ್ಕೂ ಹೆಚ್ಚು ವರ್ಷಗಳಿಂದ ವೇದಮೂರ್ತಿ ಮಹಾಲಿಂಗಯ್ಯ ಶಾಸ್ತ್ರಿ ಎಸ್ ನಂದಿಗಾವಿ ಮಠ ಇವರ ಅಧ್ಯಕ್ಷತೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ಸಂಸ್ಥೆಯು 1000ಕ್ಕೂ ಹೆಚ್ಚು ವಿವಾಹಗಳನ್ನು ಮಾಡಿಸಿರುವ ಹೆಗ್ಗಳಿಕೆಯನ್ನು ಹೊಂದಿದೆ. 5000ಕ್ಕೂ ಹೆಚ್ಚು ಪ್ರೊಫೈಲ್ಗಳಲ್ಲಿ ನಿಮಗೆ ನಿಮ್ಮ ಮನೆತನಕ್ಕೆ ಸರಿಹೊಂದುವಂತಹ ವಧುವರರನ್ನು ಆಯ್ಕೆ ಮಾಡಬಹುದು. ಡಾಕ್ಟರ್ಸ್, ಇಂಜಿನಿಯರ್ಸ್, ಸರ್ಕಾರಿ ಖಾಸಗಿ ನೌಕರರು, ವಾಣಿಜ್ಯೋದ್ಯಮಿಗಳು ಹಾಗೂ ಇತರ ಪದವಿ ಪಡೆದವರ ಎಲ್ಲ ಪ್ರೊಫೈಲ್ಗಳು ನಮ್ಮ ಬಳಿ ಇವೆ. ಅಷ್ಟೇ ಅಲ್ಲದೆ ಪಿಯುಸಿ, ಎಸ್ಎಸ್ಎಲ್ಸಿ ಫೇಲ್ ಅಥವಾ ಪಾಸ್, ವಿಧವೆ, ವಿಧುರ ಹಾಗೂ ವಿವಾಹ ವಿಚ್ಛೇದಿತರಿಗೂ ಸರಿಹೊಂದುವ ಪ್ರೊಫೈಲ್ಗಳು ಲಭ್ಯವಿದೆ. ಮತ್ತೆ ತಡ ಏಕೆ? ವಧುವರರಿಗಾಗಿ ಅಲ್ಲಿ ಇಲ್ಲಿ ಹುಡುಕುವ ಬದಲು ತಕ್ಷಣವೇ ಶ್ರೀ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮ ವಿಳಾಸ: ಶ್ರೀ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ 9449618130, 9483204130.
ಬಿದ್ದೋಗ್ಬಿಟ್ಟೆ, ಹುಷಾರಿ.
आपके शरीर में निकोटीन की मात्रा कम हो जाती है।
मेरे पति 18 साल की उम्र से खैनी खाया करते थे। आने वाले वो अकेले हैं। मुझे नींद नहीं आती ये सोचकर कि भविष्य में हमारा क्या होगा।
ಸುಮ್ಮನೆ ನಾ ಅಮ್ಮನ ಹತ್ರ ಬರ್ತೇನೆ, ನೀವು ಈ ಕಡೆ ಕೂತ್ಕೊಳ್ಳಿ.